ಇಂದು ಸಂಜೆ ಸುಮಾರು 4:18ಕ್ಕೆ ನಟ ಕಮ್ IAS ಅಧಿಕಾರಿಯಾದ ಶಿವರಾಮ್ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇನ್ನು IAS ಅಧಿಕಾರಿಯಾಗಿದ್ದಾಗ ಮತ್ತು ಈಗಿನ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವ ಕೆ ಶಿವರಾಮ್ ಅವರ ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಮತ್ತು ಈಗ ಅವರ ಆಸ್ತಿಯೆಲ್ಲ ಯಾರಿಗೆ ಸೇರುತ್ತೆ ಅಂತ ತಿಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಕೆ ಶಿವರಾಮ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಕೂಡಲೇ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ. ಕೆ ಶಿವರಾಮ್ ಅವರು ಹುಟ್ಟಿದ್ದು ರಾಮನಗರದಲ್ಲಿ, ಆದರೆ ಸ್ಕೂಲ್ ಮತ್ತು ಕಾಲೇಜೆಲ್ಲ ಮಾಡಿದ್ದು ಬೆಂಗಳೂರಿನಲ್ಲಿ. ಇವರು ಮೈಸೂರಿನ ಓಪನ್ ಯೂನಿವರ್ಸಿಟಿಯಲ್ಲಿ MAಯನ್ನು ಕೂಡ ಮಾಡಿದರು. 1985ರಲ್ಲಿ KAS ಪರೀಕ್ಷೆಯನ್ನು ಬರೆದು DYSP ಆಗುತ್ತಾರೆ. ಅದಾದ ಬಳಿಕ ಒಂದೇ ವರ್ಷದಲ್ಲಿ IAS ಎಕ್ಸಾಮನ್ನು ಕೂಡ ಪಾಸ್ ಮಾಡುತ್ತಾರೆ. ಭಾರತದಲ್ಲಿ ಮೊದಲ ಬಾರಿಗೆ ಕನ್ನಡದಲ್ಲಿ IAS ಪರೀಕ್ಷೆಯನ್ನು ಬರೆದು ಪಾಸಾಗಿರುವ ಹೆಗ್ಗಳಿಕೆ ಶಿವರಾಮ್ ಅವರದ್ದು. ಇನ್ನು IAS ಆದ ಬಳಿಕ ದಿಟ್ಟ ಅಧಿಕಾರಿಯಾಗಿ ಒಳ್ಳೆಯ ಕೆಲಸ ಮಾಡುತ್ತಿದ್ದಾಗಲೇ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಪರಿಚಯ ಆದಾಗ ಬಾನಲ್ಲೇ ಮಧುಚಂದ್ರಕೆ ಸಿನಿಮಾದಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆ ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಈಗಲೂ ಕೂಡ ಈ ಸಿನಿಮಾದ ಹಾಡುಗಳು ಸಿಕ್ಕಾಪಟ್ಟೆ ಫೇಮಸ್. ಅದಾದ ಬಳಿಕ ಸಾಂಗ್ಲಿಯಾನ 3, ವಸಂತ ಕಾವ್ಯ, ಯಾರಿಗೆ ಬೇಡ ದುಡ್ಡು, ಖಳನಾಯಕ, ಟೈಗರ್ ಸೇರಿದಂತೆ 10ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆನಂತರ IAS ಅಧಿಕಾರಿಯಾಗಿ ನಿವೃತ್ತಿಯಾದ ಬಳಿಕ ಕಾಂಗ್ರೆಸ್ ಪಾರ್ಟಿ ಸೇರಿದ್ರು. ಆನಂತರ JDS, ಈಗ ಕಳೆದ 7 ವರ್ಷಗಳಿಂದ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಚಾಮರಾಜನಗರ ಜಿಲ್ಲೆಯಲ್ಲಿ ಸ್ಪರ್ಧಿಸುವ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಅವರಿಗೆ ಸಡನ್ ಆಗಿ ಹೃದಯಾಘಾತವಾಗಿ ಬಹು ಅಂಗಾಂಗ ವೈಫಲ್ಯದಿಂದ ಬೆಂಗಳೂರಿನ HCG ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಇವರು ಮಗಳು ಮತ್ತು ಪತ್ನಿಯನ್ನ ಅಗಲಿದ್ದಾರೆ. ಇವತ್ತಿನಿಂದ ನಾಳೆ ಮಧ್ಯಾಹ್ನದವರೆಗೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇವರ ಪಾರ್ಥಿವ ಶರೀರವನ್ನು ಇವರ ಬೆಂಬಲಿಗರು ಮತ್ತು ಅಭಿಮಾನಿಗಳ ಅಂತಿಮ ದರ್ಶನಕ್ಕೆ ಇಡಲಾಗುವುದು. ಇನ್ನು ಇವರ ಆಸ್ತಿಗೆ ಬರೋದಾದರೆ ರಾಮನಗರದಲ್ಲಿ 2 ಎಕರೆ ಕೃಷಿ ಭೂಮಿ ಮತ್ತು ಬೆಂಗಳೂರಿನ ಚಂದ್ರ ಲೇಔಟ್ನಲ್ಲಿ 50-90 BDS site ಇದೆ ಮತ್ತು ದಾಸರಹಳ್ಳಿಯಲ್ಲಿ 40-60 ಮನೆ ಇದೆ ಮತ್ತು ಬಾಪೂಜಿ ನಗರದ ಮೈಸೂರಿನ ಬಳಿ 20-30 ಬಿಲ್ಡಿಂಗ್ ಕೂಡ ಇದೆ. ಇನ್ನು ಕಾರ್, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಸೇರಿ ಶಿವರಾಮ್ ಅವರಿಗೆ ಸೇರಿರುವ ಒಟ್ಟು ಆಸ್ತಿ ಬಂದು 12 ಕೋಟಿ ಆಸ್ತಿ ಇದೆ ಎಂದು ಎಲೆಕ್ಷನ್ ಸಮಯದಲ್ಲಿ ಖುದ್ದು ಶಿವರಾಮ್ ಅವರೇ ಘೋಷಿಸಿಕೊಂಡಿದ್ದಾರೆ. ಇನ್ನು ಈ ಆಸ್ತಿಯೆಲ್ಲ ತನ್ನ ಒಬ್ಬಳೇ ಮಗಳಿಗೆ ಸೇರಲಿದೆ. ಇನ್ನು 70 ವರ್ಷಕ್ಕೆ ನಮ್ಮನ್ನೆಲ್ಲ ಅಗಲಿದ ಕೆ ಶಿವರಾಮ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನೀವು ಕೂಡ ಬಯಸೋ ಹಾಗಿದ್ರೆ ಓಂ ಶಾಂತಿ ಎಂದು ಈ ಕೂಡಲೇ ನಮಗೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. Thank you.